ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಈಗ ನಾನು ಪೂಜೆ ಮಾಡಿಕೊಂಡು ನನ್ನ ಮಗನ ತಿಂಡಿ ಮಾಡಿಕೊಟ್ಟು ನೆಲ ಒರೆಸಿ ಬಟ್ಟೆ ತೊಳೆದು ಸ್ನಾನ ಮಾಡಿ ಎಲ್ಲ ಮುಗಿಸಿ ತಿಂಡಿ ಬಂದಿದ್ದೀನಿ. ಅವ್ನು ಮ್ಯಾಗಿ ಬೇಕು ಅಂದ, ತಿನ್ಕೊಂಡು ಎದುರುಗಡೆ ಮನೆಗೆ ಹೋಗಿದ್ದಾನೆ. ಏನೋ ಕೂಗ್ತದ ನಾನು ಪುಳಿಯೋಗರೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಆ್ಯಕ್ಚುಲಿ ನೆನ್ನೆದೇ ಸಾರು, ನನ್ನ ಮಗ ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಅದನ್ನು ತಿನ್ಕೊಂಡು ಮಲಗಿದೆ. ಈಗ ನಾನು ಮಾಡೋಕ್ಕೆ ಬಂದಿದ್ದೀನಿ. ನಿನ್ನೆದೇ ಸಾರಿತ್ತು, ಖಾಲಿ ಆಗಲಿಲ್ಲ, ಅದಕ್ಕೆ ಅನ್ನ ಈರುಳ್ಳಿ ಇಟ್ಕೊಂಡಿದ್ದೀನಿ. ಮೂವಿ ಡೌನ್ಲೋಡ್ ಮಾಡಿ ನೋಡೋಕ್ಕಿದೆ, ನೋಡ್ಕೊಳ್ತಾ ಊಟ ಮಾಡ್ತೀನಿ. ಓಕೆ, ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ. Hi friends, good evening. Good evening ಹೇಳೋ, ಮೊನ್ನೆ ನೈಟ್ ಅಲ್ಲ, ಗುಡ್ ನೈಟ್ ಹೇಳೋದಲ್ಲ, ಗುಡ್ ಈವ್ನಿಂಗ್ ಹೇಳ್ಬೇಕು. Friends good evening. Swastik ಹೇಳ್ತಾನಂತೆ, ಹೇಳ ಅಂದ್ರೆ ಗುಡ್ ನೈಟ್ ಹೇಳ್ತಾನೆ. ಹೇಗಿದ್ದೀರಾ? ಒಳ್ಳೆ ನಿದ್ದೆ ಮಾಡಿದ್ದ, ಅಷ್ಟರೊಳಗೆ ನಾನು ಮೂವಿಗಳು ಮುಗಿಸ್ದೆ. ಕಾಫಿ ಕುಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಇವನು ಒಂದು ರೌಂಡ್ ವಾಕ್ ಕೊಡ್ಸ್ಕೊ ಬರ್ತೀನಿ. ಅವನು ಅಣ್ಣ ಮನೆಗೆ ಹೋಗ್ಬೇಕು ಅಂತ ಅಳ್ತಾ ಕೂತಾನೆ, ಕೆಳಗೆ ಹೋಗೋಕ್ಕೂ ಕೇಳ್ತಾ ಇಲ್ಲ. ಸೊ ಒಂಚೂರು ಹಂಗೆ ಕರ್ಕೊಂಡು ಹೋಗ್ಬರ್ತೀನಿ. ಓಕೆ, ಮೇಲೆ ಸಿಗ್ತೀನಿ. ಶೂ ಹಿಡ್ಕೊಂಡು ರೆಡಿಯಾಗೇನು. ಇಲ್ಲ, ಅಣ್ಣನ ಮನೆಗೆ ಬಂದಾನೆ, ಇದಕ್ಕೆ ಬರೋದಿಲ್ಲ ಮಸ್ತಿ ಮಾಡೋಕ್ಕೆ. ಇಬ್ಬರು ಸೇರೆ. ನಮ್ಮ ಮನೆ ಹೊಸದಾಗಿ ಪೇಂಟ್ ಆಗಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಿದ್ದೀರಾ?
ಜೀವ ಇದೆ ಅಂತ ಹೇಳು, ಹೊಡೆದಿಲ್ಲ ಅಂದ್ರೆ.
ಫ್ರೆಂಡ್ಸ್, ಒಂದು ಜಿರಳೆ ಕುಡು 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 ಹೆದರ್ತದ ಇಲ್ಲಿ ನೋಡಿ. ಬಾತ್ರೂಮಲ್ಲಿ ಇತ್ತು, ಅದನ್ನ ಹೊರಗಡೆ ಎಸೆಯೋಣ ಅಂತ, ಅದಿನ್ನೂ ಜೀವ ಇದೆ.
ತಂಟೆ ಮಾಡ್ತೀಯಾ? ಮಾಡ್ತೀಯಾ ತಂಟೆ? ಹ್ಮ್ ಊಟ ಮಾಡು ಸರಿಯಾಗಿ.
ತಡಿ, ಅದು ಇದ್ರ
ಜೀವ ಇದೆ ಕಚ್ಚಾ.
ಬೇಗ ಎಸಿರಿ ಹತ್ರ ಹಾರ್ತ ಹಾರುತ್ತದ, ಅದಕ್ಕೆ ರೆಕ್ಕೆ ಇದೆ, ಅವು ಹಾರ್ತವ ಅವು. ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ.
क्या बोल सकते वो तो प्रोडक्शन वाला है ना, जरूरी नहीं, लेकिन इतना सस्ते में कोई देता नहीं था।
ಆ್ಯಕ್ಚುಲಿ ರೊಟ್ಟಿ ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ. ನನ್ನ ಮಗ ಅನ್ನ ಊಟ ಮಾಡಲ್ಲ, ಇನ್ನೇನು ಮಾಡಲಿ ಅಂತ ಸ್ವಲ್ಪ ರೊಟ್ಟಿ, ಅವರು ಊಟ ಬೇಡ ಅಂದರು, ಅಂಬ್ಲಿ ಮಾಡಿಕೊಡು ಅಂದರು.
तेरे को पता नहीं कभी,
ಇನ್ನೇನು ಮಾಡಲಿ, ಚೂರು ಅನ್ನ ಇತ್ತು, ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟಾಕಿ ಅಕ್ಕಿ ರೊಟ್ಟಿ ಮಾಡಿದ್ದೀನಿ.
तो फिर क्यों करके दिया तूने?
ನನ್ನ ಮಗ ತಿನ್ನ ಬಿಟ್ಟನ ಗೊತ್ತಿಲ್ಲ, ಇಬ್ಬರು ಅಕ್ಕ ಮಗ ತಿಂತಾಯಿದ್ರು, ನಾನು ರೊಟ್ಟಿ ಮಾಡ್ತಾಯಿದ್ದೆ. ಅವರಿಬ್ರದ್ದು ಊಟ ಆಯಿತು, ಈಗ ನಂದು ಊಟ ಒಬ್ಬಳೇ ಕುತ್ಕೊಂಡು ಮಾಡ್ತೀನಿ.
हाँ वही है।
ಅವ್ರಿಗೆ ಅವನಿಗೆ ಅವನು ಒಬ್ಬನೇ ಊಟ ಮಾಡಲ್ಲ ಅಂತ ಅವ್ರಿಗೆ ಕುತ್ಕೊಳ್ಳಿ ಅಂದೆ, ಈಗ ನಾನು ಒಬ್ಬಳೇ ಅದೇ, ಇಲ್ಲ ಅಂದ್ರೆ ಅವ್ನು ಮಾಡಲ್ಲ, ಅದಕ್ಕೆ.
हाँ वही है, वही बोल के सब छोड़ दिया।
ಚಲೋ ಊಟ ಮಾಡ್ಕೊ ಬರ್ತೀನಿ, ಓಕೆನಾ?
मैं तो तेरे को बोला ही था, बोले
ನೋಡಿ ಇಲ್ಲಿ ಫ್ರೆಂಡ್ಸ್, ಒಂದಿಷ್ಟು ಅಂಬಲಿ ಹಿಡ್ಕೊಂಡು ಎಷ್ಟು ಒಂದು ಗುಟ್ಕು ಇಲ್ಲ, ಅದನ್ನು ಆಟ ಆಡಿಸ್ತದೆ. ಕುಡಿಯ ಬೇಗ, ನಾ ಕುಡಿತೀನಿ ಅಷ್ಟೇ, ಇಲ್ಲ ಅಂದರೆ ಹಾಂ ಮತ್ತಾಗ ಆಸೆ ನೋಡು, ಕೊಡೋದಿಲ್ಲ. ಬೇಗ ಮಲ್ಗೋಣ. ಹ್ಞೂ ಹ್ಞೂ ಬಂತು ಈ ಕಡೆ.
ಇವಾಗ ಎಂತ ಮಾಡೋದು?
ಏನು ಚಲೋ ಫ್ರೆಂಡ್ಸ್, ಮಲ್ಗ ಹೋಗ್ತಿದ್ದೀವಿ. ಬಾಯ್, ಗುಡ್ ನೈಟ್, ಬೆಳಿಗ್ಗೆ ಸಿಗ್ತೀನಿ, ಓಕೆನಾ?